ಎಲ್ಲರಿಗೂ ನಮಸ್ಕಾರ. ಹಣೆ ಬರಹದ ಬಗ್ಗೆ ಹೇಳುವುದಾದರೆ, ಹಣೆ ಬರಹದಲ್ಲೂ ವಿಧಗಳಿವೆ. ತುಂಬ ಖುಷಿಯಾದಾಗ, ತುಂಬ ದುಃಖ ಆದಾಗ, ಆಘಾತ ಆದಾಗ, ಒಳ್ಳೆಯದಾಗಲಿ ಕೆಟ್ಟದಾಗಲಿ, ತುಂಬ ಶ್ರೀಮಂತರಾಗಲಿ ತುಂಬ ಬಡವರಾಗಲಿ, ಬಿದ್ದಾಗ, ಎದ್ದಾಗ, ಕೂತಾಗ, ತಾಗಿಸಿಕೊಂಡಾಗ, ಹೀಗೆ ಇತ್ಯಾದಿ ಯಾವುದೇ ಸನ್ನಿವೇಶಗಳಲ್ಲಾದರೂ ಮನುಷ್ಯ ಮೊದಲು ಬಳಸುವುದೇ ಹಣೆಬರಹ ಎಂಬ ಪದ. ಹಾಗಾದರೆ ಹಣೆಬರಹ ಅಂದರೆ ಏನು? ಆದರೆ ಮೊದಲು ದೂಷಿಸುವುದೇ ಮನುಷ್ಯ ಹಣೆಬರಹ ಎನ್ನುವ ಪದ. ನನ್ನ ಪ್ರಕಾರ ಹೇಳುವುದಾದರೆ, ಮನುಷ್ಯ ದಿನನಿತ್ಯದ ಕಾರ್ಯ ಕೆಲಸಗಳು, ಮನುಷ್ಯ ಮಾಡುವ ಆಲೋಚನೆ, ದುರಾಲೋಚನೆ, ಸಭ್ಯತೆ, ದುರ್ನಡತೆ ಇತ್ಯಾದಿ ಇವೆಲ್ಲ ಜೀವನದಲ್ಲಿ ಒಳ್ಳೆಯದಕ್ಕೆ ಅಳವಡಿಸಿಕೊಂಡರೆ, ಒಳ್ಳೆಯ ಆಲೋಚನೆ ಮಾಡಿದರೆ, ಇನ್ನೊಬ್ಬರ ಬಗ್ಗೆ ಹೀಯಾಳಿಸುವುದು, ಕೇಡು ಬಯಸುವುದು ಇದ್ಯಾವುದೂ ಮಾಡದೆ ಒಳ್ಳೆಯ ರೀತಿಯಲ್ಲಿ ಶಾಂತ ಚಿತ್ತವಾಗಿ ಆಲೋಚಿಸಿ ತಮ್ಮ ಕೆಲಸ ತಾವು ಮಾಡುತ್ತಾ ಹೋದರೆ, ಕೆಲಸವನ್ನು ಮನಸ್ಸಿನಿಂದ ಒಳ್ಳೆಯ ಶ್ರದ್ಧೆಯಿಂದ ಕೆಲಸವನ್ನು ಜೀವನದಲ್ಲಿ ಅಳವಡಿಸಿಕೊಂಡರೆ ಮನುಷ್ಯನಿಗೆ ಹಣೆಬರಹ ಎನ್ನುವ ಪದವೇ ಬಳಕೆಗೆ ಬರುವುದಿಲ್ಲ ಎಂಬುದು ನನ್ನ ವಾದ. ಹಾಗಾದರೆ ಹಣೆ ಬರಹದ ಬಗ್ಗೆ ಒಂದು ಕತೆ ಕೇಳುವ. ಕೃಷ್ಣ ಪರಮಾತ್ಮನು ಹೇಳಿದ್ದಾರೆ, ನಿನಗೆ ಬೆಲೆ ಇಲ್ಲದ ಜಾಗದಲ್ಲಿ ಒಂದು ಕ್ಷಣವೂ ಇರಬೇಡ, ತಾಳ್ಮೆಯಿಂದ ಇರು, ಅವರೇ ನಿನ್ನ ಬಳಿ ಬರುತ್ತಾರೆ ಎಂದು ಹೇಳಿದ್ದಾರೆ. ಕೃಷ್ಣನ ಸಂದೇಶ ನಮ್ಮ ಪ್ರತಿಯೊಂದು ಕೆಲಸ ಕಾರ್ಯಗಳು ಶ್ರೀಕೃಷ್ಣನಿಗೆ ಸಮರ್ಪಿತವಾಗಬೇಕು. ಧೈರ್ಯದಿಂದ ಹೋರಾಡಬೇಕು. ನಮ್ಮ ಆತ್ಮವು ಎಂದಿಗೂ ಸಾಯುವುದಿಲ್ಲ. ಕಾಲ ಯಾವಾಗಲೂ ಒಂದೇ ಥರ ಇರುವುದಿಲ್ಲ. ಸಮಯ ಖಂಡಿತ ಬಂದೇ ಬರುತ್ತದೆ. ಕಾಯುವ ತಾಳ್ಮೆ ನಮ್ಮಲ್ಲಿರಬೇಕು, ಏಕೆಂದರೆ ಇದು ಕಲಿಯುಗ ನೋಡಿ. ಹಾಗಾದರೆ ಹಣೆಬರ ಎನ್ನುವ ಒಂದು ಸಣ್ಣ ಕತೆ ಕೇಳುವ. ಒಂದಾನೊಂದು ಊರಿನಲ್ಲಿ ಕುಪ್ಪಳ ಎಂಬ ಗ್ರಾಮದಲ್ಲಿ ಒಬ್ಬ ಮಲ್ಲಣ್ಣ ಎಂಬ ದನದ ವ್ಯಾಪಾರಿ ಇದ್ದ. ಆ ಊರಿನಲ್ಲಿ ಒಳ್ಳೆಯ ಹೆಸರು ಗಳಿಸಿದ್ದ. ಒಳ್ಳೆ ದನ ಬೇಕಿದ್ದರೆ ಮಲ್ಲಣ್ಣ ಬಳಿಲೇ ಹೋಗಬೇಕಿತ್ತು. ಅವನು ತುಂಬ ಪ್ರಸಿದ್ಧಿಯಾಗಿದ್ದ, ಅನ್ನುವಷ್ಟರ ಮಟ್ಟಿಗೆ ಪ್ರಸಿದ್ಧಿಯಾಗಿದ್ದ. ಅವನ ಎರಡು ದನಗಳ ಕತೆ ಇದು, ರಾಮ ಮತ್ತು ಲಕ್ಷ್ಮಣ ಅಂತ. ಅವಳಿ ಜವಳಿ ಒಂದೇ ತಾಯಿಯಲ್ಲಿ ಹುಟ್ಟಿದ ಸುಂದರ ಕರುಗಳಾಗಿದ್ದವು. ರಾಮ ಎಂಬ ಕರುವನ್ನು ಒಬ್ಬ ಶ್ರೀಮಂತ ಖರೀದಿಸಿದ್ದ, ಲಕ್ಷ್ಮಣ ಎಂಬ ಕರುವನ್ನು ಬಡವ ಖರೀದಿಸಿದ್ದ. ಶ್ರೀಮಂತನು ರಾಮು ಕರುವನ್ನು ಖರೀದಿಸಿದಾಗ ಲಕ್ಷ್ಮಣ ಎಂಬ ಕರುವಿಗೆ ತುಂಬ ದುಃಖವಾಯಿತು. ನನ್ನನ್ನು ಬಡವ ಖರೀದಿ ಮಾಡಿದ, ನನ್ನನ್ನು ದಿನವಿಡೀ ದುಡಿಸಿಕೊಳ್ಳುತ್ತಾನೆ, ರಾಮ ಎಂಬ ಕರುವಿಗೆ ಶ್ರೀಮಂತ ಖರೀದಿ ಮಾಡಿದ್ದ ಎಂದು ತುಂಬ ಸಂತೋಷ ವ್ಯಕ್ತಪಡಿಸುತ್ತಾನೆ. ಶ್ರೀಮಂತನ ಮನೆಯಲ್ಲಿ ಬೇಕಾದಷ್ಟು ಹೊಟ್ಟೆ ತುಂಬುವಷ್ಟು ಆಹಾರ ಸಿಗುತ್ತಿತ್ತು ಎಂದು ರಾಮ ಎಂಬ ಕರುವು ಸಂತೋಷಪಟ್ಟಿತ್ತು.
ಆ ಬಡವನು ಲಕ್ಷ್ಮಣ ಎಂಬ ಕರುವನ್ನು ಬಡವನು ಚೆನ್ನಾಗಿ ಸಾಕುತ್ತಿದ್ದ. ತಾನು ಏನೂ ತಿನ್ನದೇ ಇದ್ದರೂ ಲಕ್ಷ್ಮಣನಿಗೆ ಮಾತ್ರ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದ. ಹಸಿವಾಗಲು ಬಿಡುತ್ತಿರಲಿಲ್ಲ, ಆಹಾರಕ್ಕೆ ಏನೂ ಕಮ್ಮಿ ಮಾಡುತ್ತಿರಲಿಲ್ಲ. ಆಗ ಶ್ರೀಮಂತನು ಖರೀದಿ ಮಾಡಿದ ರಾಮ ಎಂಬ ಕರುವು ಶ್ರೀಮಂತನ ಮನೆಯಲ್ಲಿ ಶ್ರೀಮಂತನ ಮನೆಯಲ್ಲಿ ಏನೂ ಕೆಲಸವಿರಲಿಲ್ಲ. ತಿಂದು ತಿಂದು ತುಂಬ ದಪ್ಪಗಾಗಿದ್ದ. ಹೊಟ್ಟೆ ತುಂಬುವಷ್ಟು ತಿನ್ನುತ್ತಿತ್ತು. ಏನೂ ಕೆಲಸವಿರಲಿಲ್ಲ. ರಾಮ ಎಂಬ ಕರುವು ಶ್ರೀಮಂತನ ಮನೆಯಲ್ಲಿ ಬೆಳೆದ. ಅದೇ ಲಕ್ಷ್ಮಣ ಎಂಬ ಕರುವು ಚುರುಕಾಗಿತ್ತು. ಯಾಕೆಂದರೆ ಅವನು ಬಡವನ ಬಡವನ ಮನೆಯಲ್ಲಿ ಬೆಳೆದ. ಹೊಟ್ಟೆ ತುಂಬ ಆಹಾರ ಹಾಕಿದ್ದರೂ ಹಾಗೆ ಕೆಲಸ ಮಾಡುತ್ತಿದ್ದ. ಅಂದರೆ ಪ್ರಾಣಿಗಳು ಮಾತ್ರವಲ್ಲ, ಮನುಷ್ಯನು ಹೀಗೆ ಒಳ್ಳೆಯ ರೂಢಿಗಳನ್ನು ಬೆಳೆಸಿಕೊಂಡರೆ ಶ್ರೀಮಂತನು ಚುರುಕಾಗುತ್ತಾನೆ. ಶ್ರೀಮಂತನಿಗೆ ಬಡವರ ಮೇಲೆ ಬೆಲೆ ತಿಳಿಯುತ್ತದೆ. ಅಹಂಕಾರ ಬಿಟ್ಟು ಎಲ್ಲರೂ ಮನುಷ್ಯರಾಗೋಣ. ಹಣೆ ಬರಹ ಎನ್ನುವುದು ವಿಧಿಯಾಟ, ಬಂದಿದ್ದನ್ನು ಅನುಭವಿಸೋಣ. ಹಣೆ ಬರಹ ಎನ್ನುವ ಪದವೇ ಸೃಷ್ಟಿಯಾಗಲ್ಲ. ಏನಂತೀರಾ? ನಮಸ್ಕಾರ.